ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಿಮಗೆ one B H K flat ಮತ್ತು two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಫ್ರೆಂಡ್, ರಾಜ್ಯ ಸರ್ಕಾರದ ಕಟ್ತಿರುವಂತಹ ಒನ್ ಬಿ ಎಚ್ ಎ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಕಟ್ತಿರುವಂತಹ one B H K flat ಮತ್ತು two B H K flat. ಇಲ್ಲಿ ಸಾಕಷ್ಟು ಕಮೆಂಟಲ್ಲಿ ಕೇಳ್ತಾಯಿದ್ರು, ಸರ್ ನಮಗೆ ಒನ್ ಬಿ ಎಚ್ ಎ ಆಗಲಿ ಟೂ ಬಿ ಎಚ್ ಎ ಆಗಲಿ ಇಲ್ಲಿ ಕ್ಯಾಸ್ಟು ಏನು ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರಿಗೆ ಆ, ಅನ್ವಯಿಸುತ್ತಾ ಅಥವಾ ಬೇರೆ ಕ್ಯಾಸ್ಟ್ಗಳಿಗೆ ಇದು ಅನ್ವಯಿಸುತ್ತಾ ಅಂತ ಇಲ್ಲಿ ಕೇಳಿದರು. ಆ, ನೋಡಿ, ಇಲ್ಲಿ ರಾಜ್ಯ ಸರ್ಕಾರ ಆ, ಇದು ಎಸ್ ಸಿ ಎಸ್ ಟಿ ಆಗಲಿ ಅಲ್ಪಸಂಖ್ಯಾತರಿಗಾಗಿ ಅಂತ ಸೀಮಿತವಾಗಿಲ್ಲ. ಈ ಸ್ಕೀಮು ಅಂದರೆ ಏನು, ಆ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ, ಏನು ಸ್ಕೀಮ್ ಇದೆಯೋ ಆ ಸ್ಕೀಮು ಪ್ರತಿಯೊಬ್ಬರು ಬಡವರು ಇಲ್ಲಿ ಹಾಕೋಕ್ಕೆ ಇಲ್ಲಿ ಅರ್ಜಿ ಕರೆಯಲಾಗಿದೆ. ಇಂಥ ಕ್ಯಾಸ್ಟ್ ಅಂತ ಏನಿಲ್ಲ, ಪ್ರತಿಯೊಬ್ಬರು ಜನರಲ್ ಕ್ಯಾಟಗಿರಿ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಅಲ್ಪಸಂಖ್ಯಾತರು ಆಗಿರ್ಬೋದು. ಜನರಲ್ ಕ್ಯಾಟಗಿರಿ ಅಂದರೆ ನೀವು ನಿಮ್ಗೆ ಗೊತ್ತೇ ಇರುತ್ತೆ, ಪ್ರತಿಯೊಬ್ಬರು ಅಲ್ಲಿ ಕುರುಬರು ಆಗಿರ್ಬೋದು, ಲಿಂಗಾಯತ್ಸ್ ಆಗಿರ್ಬೋದು, ಬ್ರಾಹ್ಮಣ್ಸ್ ಆಗಿರ್ಬೋದು, ಎಲ್ಲ ಕ್ಯಾಸ್ಟವರು ಇಲ್ಲಿ ಇಲ್ಲಿ ಹಾಕ್ಬೋದು. ಇದಕ್ಕೆ ಏನು ಕ್ಯಾಸ್ಟು ಅಂತ ಏನಿಲ್ಲ, ಪ್ರತಿಯೊಬ್ಬರು ಇಲ್ಲಿ ಹಾಕ್ಬೋದು. ಆದರೆ ಆಯಾ ಕ್ಯಾಸ್ಟಿಗೆ ಇಷ್ಟು ಪರ್ಸಂಟೇಜ್ ಅಂತ ಇರುತ್ತೆ. ಆ ಪರ್ಸಂಟೇಜ್ ಮೇಲೆ ನಿಮಗೆ ಮನೆಗಳು ಅರ್ಜಿ ಸೆಲೆಕ್ಟ್ ಆಗ್ತೀರ. ಇಷ್ಟು ನಿಮಗೆ ತಿಳಿಸಪಡ್ತೀನಿ. ಯಾಕೆಂದರೆ ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಮಗೆ ಈ ಅರ್ಜಿ ಹಾಕೋಕ್ಕೆ ಕ್ಯಾಸ್ಟ್ ವೈಸ್ ತಾಂತಾರ ಅಂತ. ಖಂಡಿತವಾಗಿ ಕ್ಯಾಸ್ಟ್ ವೈಸೇ ತಳುತ್ತೆ, ಇಷ್ಟು ಪರ್ಸಂಟೇಜ್ ಅಂತ ಇರುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ನೀವು ಅರ್ಜಿ ಸಲ್ಲಿಸ್ಬೋದು, ಇದೇ ಅಂತ ಅಲ್ಲ, ಎಲ್ಲರೂ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋಂಥವ್ರು ಸಲ್ಲಿಸ್ಬೋದು. ಆ, ಇನ್ನು ಸುಮಾರು ಜನ ಆ, ಸಾಕಷ್ಟು ವೀಡಿಯೋಗಳು ಮಾಡಿ ಸರ್ ಅಂತ ಕೇಳ್ತಾಯಿದ್ದಾರೆ. ಖಂಡಿತವಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಏನಿಲ್ಲ. ಆ, ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಹೊಸದು ಸಹ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋಗಳು, ಖಂಡಿತವಾಗಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಈಗ ಒನ್ ಬಿ ಎಚ್ ಎ ಆಗಲಿ ಟೂ ಬಿ ಎಚ್ ಎ ಆಗಲಿ ನೀವು ಎನಿ ಒನ್ ಎಲ್ಲರೂ ಆ, ಪ್ರತಿಯೊಬ್ಬರು ಹಾಕ್ಬೋದು. ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು. ಏನು ಈ ಸ್ಕೀಮ್ ಮಾಡಿರ್ತಾರೆ ಬೆಂಗಳೂರು ಗ್ರಾಮಾಂತರ ಬೆಂಗಳೂರಿನವ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ, ಮತ್ತು ಹೊರಗಡೆಯವ್ರಿಗೆ ಇದು ಅನ್ವಯಿಸಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ನೀವು ಇಲ್ಲಿ ಅರ್ಜಿ ಸಲ್ಲಿಸಬಾರ್ದು. ಯಾಕೆಂದರೆ ತುಮಕೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಅಥವಾ ಚಿತ್ರದುರ್ಗ ಆಗಿರ್ಬೋದು, ರಾಯಚೂರು, ಬೆಳಗಾವಿ, ಈ ಥರ ಹೊರ ಜಿಲ್ಲೆಗಳಿಗೆ ಇದು ಅನ್ವಯಿಸಲ್ಲ. ಬೆಂಗಳೂರಿನಲ್ಲಿ ಏನು ಆ, ವಾಸವಾಗಿರ್ತಾರೋ ಅಂಥವ್ರಿಗೆ ಮಾತ್ರ ಈ ಸ್ಕೀಮು, ಬೆಂಗಳೂರು ಮಾತ್ರ ಫ್ಲ್ಯಾಟು ಕೊಡ್ತಾ ಇರೋದು. ಹಾಗಾಗಿ ಬೆಂಗಳೂರಲ್ಲಿ ವಾಸ ಆಗಿರಬೇಕು, ಮಿನಿಮಮ್ ಐದು ವರ್ಷದ ಮೇಲೆ ಇರಬೇಕು. ನೀವು ಬೆಂಗಳೂರಿನಲ್ಲಿ ಐದು ವರ್ಷ ಮಿನಿಮಮ್ ವಾಸವಾಗಿದ್ದರೆ ನೀವು ಅರ್ಜಿ ಸಲ್ಲಿಸ್ಬೋದು ಇದಕ್ಕೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.